3 Multibagger Penny Stocks, Dubai ತೆಕ್ಕೆಗೆ IDBI bank. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ ಪ್ರಸಾದ್. ಆತ್ಮೀಯ ಸ್ನೇಹಿತರೆ, ಪ್ರತಿಯೊಬ್ಬರೂ ಮಲ್ಟಿಬ್ಯಾಗರ್ ಸ್ಟಾಕ್ಸ್ಗಳಲ್ಲಿ ಒಂದಷ್ಟು ಹೂಡಿಕೆ ಮಾಡಿ ತ್ವರಿತವಾಗಿ ಲಾಭ ಗಳಿಸಬೇಕು ಎಂಬ ಕನಸು ಕಾಣುವುದು ಸಹಜ. ಪೆನ್ನಿ ಸ್ಟಾಕ್ಸ್ಗಳಲ್ಲಿ ಭಾರೀ ಲಾಭ ಗಳಿಕೆಯಾದಾಗ ರೋಮಾಂಚನ ಆಗುವುದು ಕೂಡ ಸಹಜ. ಪೆನ್ನಿ ಸ್ಟಾಕ್ಸ್ಗಳು ವೇಗವಾಗಿ ನಿಮ್ಮ ಹೂಡಿಕೆಯನ್ನು ಡಬಲ್ ಮಾಡಬಹುದು, 3-4 ಪಟ್ಟು ಹೆಚ್ಚು ಕೂಡ ಮಾಡಬಹುದು. ಆದರೂ ಇಲ್ಲಿ ರಿಸ್ಕ್ ಕೂಡ ಇರುತ್ತೆ ಎಂಬುದನ್ನು ಮರೆಯುವ ಹಾಗಿಲ್ಲ. ಆದ್ದರಿಂದ ನಿಮ್ಮ ಹೂಡಿಕೆಯ ನಿರ್ದಿಷ್ಟ ಭಾಗವನ್ನು ಮಾತ್ರ ಪೆನ್ನಿ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಬಹುದು. ಹೂಡಿಕೆಯ ಎಲ್ಲ ಮೊತ್ತವನ್ನು ಇವುಗಳಲ್ಲಿ ಹೂಡಿಕೆ ಮಾಡುವಂಥದ್ದು ಅಷ್ಟು ಸಮಂಜಸ ಅಲ್ಲ. ಈಗ ನಾವು 2025ರಂದರೆ ಈ ವರ್ಷ ಗಮನಿಸಬಹುದಾದ 3 ಮಹತ್ವದ ಪೆನ್ನಿ ಸ್ಟಾಕ್ಸ್ಗಳ ಬಗ್ಗೆ ಒಂದಷ್ಟು ವಿವರಗಳನ್ನು ನೋಡೋಣ. ಮೊದಲನೇದಾಗಿ ನಾಗಾರ್ಜುನ ಅಗ್ರಿಟೆಕ್. ನಾಗಾರ್ಜುನ ಅಗ್ರಿಟೆಕ್ ಷೇರಿನ ಈಗಿನ ದರ 78 ರೂಪಾಯಿ. 2024 ಮೇ 30ಕ್ಕಂದರೆ ಹೋದ ವರ್ಷ ಇದೇ ಅವಧಿಯಲ್ಲಿ 17 ರೂಪಾಯಿ ಇತ್ತು. ಒಂದು ವರ್ಷದಲ್ಲಿ ಬರೋಬ್ಬರಿ 363% ಏರಿಕೆ ದಾಖಲಾಗಿದೆ. ಇದರ ಮಾರ್ಕೆಟ್ ಕ್ಯಾಪ್ 74 ಕೋಟಿ ರೂಪಾಯಿ ಇದೆ. 52 ವೀಕ್ ಹೈ 78.54 ರೂಪಾಯಿ. ಅದೇ ರೀತಿ 52 ವೀಕ್ ಲೋ 15.31 ರೂಪಾಯಿ. ಹೈದರಾಬಾದ್ ಮೂಲದ ನಾಗಾರ್ಜುನ ಅಗ್ರಿಟೆಕ್ ಪುಷ್ಪೋದ್ಯಮ ವಲಯದ ಕಂಪನಿಯಾಗಿದೆ. ಬೆಂಗಳೂರಿಗೆ ಸಮೀಪದಲ್ಲೇ ಆಧುನಿಕ ಪುಷ್ಪೋದ್ಯಮ ಘಟಕವನ್ನು ಇದು ಹೊಂದಿದೆ. 5 ಹೆಕ್ಟೇರ್ ಪ್ರದೇಶದಲ್ಲಿ ಗ್ರೀನ್ ಹೌಸ್ ವ್ಯವಸ್ಥೆಯೊಂದಿಗೆ ಪುಷ್ಪ ಕೃಷಿಯನ್ನು ಇದು ಮಾಡ್ತಾ ಇದೆ. ಪುಷ್ಪೋದ್ಯಮದಲ್ಲಿ ಅಂದರೆ ಫ್ಲೋರಿಕಲ್ಚರ್ನಲ್ಲಿ 3 ದಶಕಗಳ ಸುದೀರ್ಘ ಅನುಭವ ಇರುವಂತಹ ಡಾಕ್ಟರ್ KVLN Raju ಅವರ ಸಾರಥ್ಯದಲ್ಲಿ ಈ ಕಂಪನಿ ಮುನ್ನಡೆತಾ ಇದೆ. ಏನು ಮಾಡುತ್ತೆ? ಹೂಗಳನ್ನು ಯುರೋಪ್, ಸೌದಿ ಅರೇಬಿಯಾ, ಕತಾರ್, UAEಗೆ ಎಕ್ಸ್ಪೋರ್ಟ್ ಮಾಡುತ್ತೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ 1 ಕೋಟಿಗೂ ಹೆಚ್ಚು ಗುಲಾಬಿ ಹೂಗಳನ್ನು ಎಕ್ಸ್ಪೋರ್ಟ್ ಮಾಡುತ್ತೆ. ಕಂಪನಿಯಲ್ಲಿ ಪ್ರಮೋಟರ್ಸ್ ಶೇರ್ ಪಾಲು ಗಣನೀಯವಾಗಿ ಇತ್ತೀಚೆಗೆ ಏರಿಕೆ ಆಗಿರುವುದು ಹೂಡಿಕೆದಾರರ ಆತ್ಮವಿಶ್ವಾಸವನ್ನು ಗಣನೀಯವಾಗಿ ಹೆಚ್ಚಿಸಿದೆ. 2024ರ ವೇಳೆಗೆ ಪ್ರಮೋಟರ್ ಶೇರ್ ಎಷ್ಟಿತ್ತಪ್ಪ ಅಂತಂದರೆ 53.8%ಗೆ ಏರಿಕೆ ಆಗಿತ್ತು. ಬಳಿಕ 2025ರ ಮಾರ್ಚ್ ಅಂದರೆ ಇತ್ತೀಚೆಗೆ 60%ಗೆ ಮತ್ತಷ್ಟು ಏರಿಕೆ ಆಗಿದೆ. ಎರಡನೇದಾಗಿ 2020-27ರ ಅವಧಿಯಲ್ಲಿ ಗ್ಲೋಬಲ್ ಅಗ್ರಿಟೆಕ್ ಇಂಡಸ್ಟ್ರಿಯು ವಾರ್ಷಿಕ ಸರಾಸರಿ 12% ದರದಲ್ಲಿ ಏರಿಕೆ ಆಗಲಿದೆ ಅಂತ ವರದಿಗಳು ತಿಳಿಸಿದೆ. ಇದು ಕೂಡ ಪ್ಲಸ್ ಪಾಯಿಂಟ್ ಆಗಿದೆ. ಈಗ ಎರಡನೇ ಪೆನ್ನಿ ಸ್ಟಾಕ್ಸ್ ಯಾವುದು ಅಂತ ನೋಡೋಣ.
IMEC service company. ಈ ಷೇರಿನ ಈಗಿನ ದರ 71 ರೂಪಾಯಿ. 2024ರ ಜೂನ್ನಲ್ಲಿ ದರ 7 ರೂಪಾಯಿ ಇತ್ತು. ಅಂದರೆ ಒಂದು ವರ್ಷದಲ್ಲಿ 917% ಏರಿಕೆಯನ್ನು ದಾಖಲಿಸಿದೆ. ಇದರ 52 ವೀಕ್ ಹೈ 94 ರೂಪಾಯಿ ಹಾಗೂ 52 ವೀಕ್ ಲೋ 7 ರೂಪಾಯಿ ಆಗಿದೆ. IMEC service ಅನ್ನ ಈ ಹಿಂದೆ ರುಚಿ ಸ್ಟ್ರಿಪ್ಸ್ ಆ್ಯಂಡ್ ಅಲಾಯ್ಸ್ ಅಂತ ಕರೀತಾ ಇದ್ರು. ಕಂಪನಿಯು IT engineering, technical ಫೀಲ್ಡ್ನಲ್ಲಿ ಕನ್ಸಲ್ಟೆನ್ಸಿ ಸೇವೆಯನ್ನು ಕೊಡುತ್ತೆ. ನಾನಾ ಸರಕುಗಳ ಟ್ರೇಡಿಂಗ್ ಸರ್ವಿಸನ್ನು ಕೂಡ ಕೊಡುತ್ತೆ. ಕಳೆದ ಒಂದು ವರ್ಷದಲ್ಲಿ ಷೇರಿನ ದರದಲ್ಲಿ ಬರೋಬ್ಬರಿ 900%ಗೂ ಹೆಚ್ಚು ಏರಿಕೆ ಆಗಿರುವುದು ಗಮನಾರ್ಹ. ಕಳೆದ ಜನವರಿ ಮಾರ್ಚ್ ಅವಧಿಯಲ್ಲಿ ಕಂಪನಿಯು 307 ಕೋಟಿ ರೂಪಾಯಿ ಲಾಭವನ್ನು ಗಳಿಸಿದೆ. ಮೂರನೇ ಪೆನ್ನಿ ಸ್ಟಾಕ್ಸ್ ಚಂದ್ರಿಮಾ ಮರ್ಕಂಟೈಲ್ಸ್. ಷೇರಿನ ಈಗಿನ ದರ 44 ರೂಪಾಯಿ ಇದ್ದರೆ 2024ರ ಮೇಲೆ, ಅಂದರೆ ಹೋದ ವರ್ಷ ಇದೇ ಅವಧಿಯಲ್ಲಿ ಕೇವಲ 15 ರೂಪಾಯಿಗೆ ಸಿಗ್ತಾ ಇತ್ತು. ಒಂದು ವರ್ಷದಲ್ಲಿ 201% ಏರಿಕೆ ದಾಖಲಾಗಿದೆ. ಚಂದ್ರಿಮಾ ಮರ್ಕಂಟೈಲ್ಸ್ ಕಂಪನಿಯು ನಾನಾ ಉತ್ಪನ್ನಗಳನ್ನು ಮಾರಾಟ ಮಾಡುತ್ತೆ. ಬಿಲ್ಡಿಂಗ್ ಮೆಟೀರಿಯಲ್ಸು, ಸೆಣಬಿನ ಉತ್ಪನ್ನಗಳು, ಜ್ಯುವೆಲರಿ, ಟೆಕ್ಸ್ಟೈಲ್ ಮೊದಲಾದ ಉತ್ಪನ್ನಗಳನ್ನು ಮಾರಾಟ ಮಾಡುತ್ತೆ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ಕಂಪನಿಯ ಷೇರಿನ ದರದಲ್ಲಿ 200% ಹೆಚ್ಚಳ ಆಗಿರುವುದು ಗಮನಾರ್ಹ. ಚಂದ್ರಿಮಾದ ಆದಾಯ ಏರಿಕೆ ಆಗ್ತಾ ಇರುವಂಥದ್ದು ಇದಕ್ಕೆ ಕಾರಣ. ಇತ್ತೀಚೆಗೆ ಕಂಪನಿಯು 1:10 ಅನುಪಾತದಲ್ಲಿ ಷೇರುಗಳನ್ನು ವಿಭಜಿಸಿತ್ತು. ಅಂದರೆ 10 ರೂಪಾಯಿ ಮುಖಬೆಲೆಯ ಷೇರು ತಲಾ 1 ರೂಪಾಯಿ ಮುಖಬೆಲೆಯ 10 ಷೇರುಗಳಾಗಿ ವಿಭಜನೆ ಆಗಿತ್ತು. ವೀಕ್ಷಕರೇ, 1 ರೂಪಾಯಿಗಿಂತಲೂ ಕಡಿಮೆ ದರದ ಒಂದು ಪೆನ್ನಿ ಸ್ಟಾಕ್ಸ್ ಇವತ್ತು ಅಂದರೆ 2025 ಮೇ 30ರಂದು ದಿಢೀರ್ 19% ಏರಿಕೆ ಆಗಿದೆ. ಅಪರ್ ಸರ್ಕ್ಯೂಟನ್ನು ಮುಟ್ಟಿದೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಕಳೆದ ಜನವರಿ ಮಾರ್ಚ್ ಅವಧಿಯಲ್ಲಿ ಅಂದರೆ Q4 ನಲ್ಲಿ ಕಂಪನಿಯ ಒಂದು ರಿಸಲ್ಟ್ ಭಾಳ ಚೆನ್ನಾಗಿತ್ತು. ಆ ಶೇರಿನ ಹೆಸರು ಯಾವುದಪ್ಪ ಅಂದರೆ IFL enterprises. IFL enterprises BSEನಲ್ಲಿ ಈ ಶೇರಿನ ದರ 99 ಪೈಸೆಗೆ ಏರಿಕೆ ಆಗಿತ್ತು. ಮೇ 28ರಂದು ಕಂಪನಿಯು ತನ್ನ Q4 result ಪ್ರಕಟಿಸಿದ್ದು 3 ಕೋಟಿ ನಿವ್ವಳ ಲಾಭವನ್ನು ಗಳಿಸಿತ್ತು. ಕಂಪನಿಯ ಆದಾಯ 72 ಕೋಟಿ ರೂಪಾಯಿಗೆ ಏರಿಕೆ ಆಗಿತ್ತು. ಇದು ಒಂಥರ ಸಕಾರಾತ್ಮಕ ಪ್ರಭಾವವನ್ನು ಬೀರಿದೆ. ಈ ಕಂಪನಿ ಷೇರುಗಳು ಬಾಂಡ್ಗಳ ಕೊಡುಕೊಳ್ಳುವಿಕೆಯನ್ನು ಬಿಸಿನೆಸ್ ಮಾಡುತ್ತೆ. ವೀಕ್ಷಕರೇ, ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನು ತಯಾರಿಸುವ ಪ್ರತಿಷ್ಠಿತ ಓಲಾ ಎಲೆಕ್ಟ್ರಿಕ್ ಕಂಪನಿಯ ಷೇರು ದರದಲ್ಲಿ 10% ಇಳಿಕೆ ಆಗಿದೆ. ಈಗ 50 ರೂಪಾಯಿ ಆಸ್ಪಾಸ್ನಲ್ಲಿದೆ. ಇದಕ್ಕೆ ಕಾರಣ ಏನು ಅಂತಂದರೆ ಕಳೆದ ಜನವರಿ ಮಾರ್ಚ್ ತ್ರೈಮಾಸಿಕದಲ್ಲಿ ಓಲಾ ಎಲೆಕ್ಟ್ರಿಕ್ ಷೇರಿನ ಆದಾಯ ಮತ್ತು ಲಾಭ ಎರಡೂ ಇಳಿಕೆ ಆಗಿತ್ತು. ಓಲಾ ಎಲೆಕ್ಟ್ರಿಕ್ ಕಂಪನಿಯ 870 ಕೋಟಿ ರೂಪಾಯಿ ನಷ್ಟವನ್ನು ಅನುಭವಿಸಿತ್ತು. ಕಳೆದ ವರ್ಷ ಇದೇ ಅವಧಿಯಲ್ಲಿ 476 ಕೋಟಿ ರೂಪಾಯಿ ನಷ್ಟಕ್ಕೀಡಾಗಿತ್ತು. ಓಲಾದ ಆದಾಯ ಕೂಡ ಜನವರಿ ಮಾರ್ಚ್ ಅವಧಿಯಲ್ಲಿ 611 ಕೋಟಿ ರೂಪಾಯಿಗೆ ಇಳಿದಿದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ 1598 ಕೋಟಿ ರೂಪಾಯಿ ಆದಾಯ ಗಳಿಸಿತ್ತು. ಅಲ್ಲಿಂದ ಎಲ್ಲಿಗೆ ಇಳಿದು ಬಂದಿದೆ ನೋಡಿ.
ಹಾಗಾಗಿ ಷೇರಿನ ದರ ಇಳಿಕೆಯಾಗಿದೆ. ವೀಕ್ಷಕರೇ, ದುಬೈ ಮೂಲದ ಸರ್ಕಾರಿ ಬ್ಯಾಂಕ್ ಆಗಿರುವ ಎಮಿರೇಟ್ಸ್ NBD bank middle East ವಲಯದ ಪ್ರಮುಖ ಬ್ಯಾಂಕ್ ಆಗಿದೆ. ಇದು LICಯ ಮಾಲೀಕತ್ವದಲ್ಲಿರುವ ಒಂದು ಬ್ಯಾಂಕನ್ನು ಖರೀದಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಮುಂಬೈನಲ್ಲಿ ಪ್ರಧಾನ ಕಚೇರಿ ಇರುವಂಥದ್ದು. LICಯು ಈ ಬ್ಯಾಂಕ್ನಲ್ಲಿ 51% ಷೇರು ಪಾಲನ್ನು ಹೊಂದಿದೆ. ಎಮಿರೇಟ್ಸ್ NBD bank IDBI ಬ್ಯಾಂಕಿನ 61% ಷೇರುಗಳನ್ನು ಖರೀದಿಸಲಿಕ್ಕೆ ಈಗ ಉದ್ದೇಶಿಸಿದೆ ಅಂತ ವರದಿಯಾಗಿದೆ. 58,000 ಕೋಟಿ ರೂಪಾಯಿಗಳ ಆಲ್ ಕ್ಯಾಶ್ ಡೀಲ್ ಆಫರನ್ನು ಎಮಿರೇಟ್ಸ್ NBD bank ಮುಂದಿಟ್ಟಿದೆ ಅಂತ ಮನಿ ಕಂಟ್ರೋಲ್ ವರದಿ ತಿಳಿಸಿದೆ. ವೀಕ್ಷಕರೇ, ಮೇ ತಿಂಗಳಿನಲ್ಲಿ ಡಬಲ್ ಡಿಜಿಟ್ ಆದಾಯ ಗಳಿಸಿದ ಮ್ಯೂಚುವಲ್ ಫಂಡ್ಗಳ ವಿವರಗಳನ್ನು ನೋಡೋಣ. ಅಂದರೆ ಒಳ್ಳೆ ರಿಟರ್ನ್ಸ್ ಇದೆ, ಡಬಲ್ ಡಿಜಿಟ್ ಕೊಡುವಂಥದ್ದು. ಮೊದಲನೇದಾಗಿ Nippon India Taiwan equity fund, ಇದು 19.46% ರಿಟರ್ನ್ಸನ್ನು ಕೊಟ್ಟಿದೆ. ಅದೇ ರೀತಿ HDFC defence fund, ಇದು ಕೂಡ 19.33% ರಿಟರ್ನ್ಸನ್ನು ಹೂಡಿಕೆದಾರರಿಗೆ ಕೊಟ್ಟಿದೆ. ಅದೇ ರೀತಿ Invesco India Invesco global consumer trends F&O ಈ ಮ್ಯೂಚುವಲ್ ಫಂಡ್ 16.74% ರಿಟರ್ನ್ಸನ್ನು ಕೊಟ್ಟಿದೆ. ಇನ್ನು DSP US flexible equity F&O ಈ ಮ್ಯೂಚುವಲ್ ಫಂಡ್ 14.87% ರಿಟರ್ನ್ಸನ್ನು ಕೊಟ್ಟಿದೆ. ಇನ್ನು Edelweiss US technology equity F&O ಈ ಮ್ಯೂಚುವಲ್ ಫಂಡ್ 14.82% ಆದಾಯವನ್ನು ಕೊಟ್ಟಿದೆ. ಅದೇ ರೀತಿ DSP global clean energy F&O ಈ ಮ್ಯೂಚುವಲ್ ಫಂಡ್ 12.88% ರಿಟರ್ನ್ಸನ್ನು ಕೊಟ್ಟಿದೆ. Mirae asset NYSE FANG ETF F&O ಈ ಮ್ಯೂಚುವಲ್ ಫಂಡ್ 12.61% ರಿಟರ್ನ್ಸನ್ನು ಕೊಟ್ಟಿದೆ. ಅದೇ ರೀತಿ DSP small cap mutual fund 12.36% ಮತ್ತು ಕೊನೆಯದಾಗಿ LIC MF infra fund mutual fund 12.20% ರಿಟರ್ನ್ಸನ್ನು ಹೂಡಿಕೆದಾರರಿಗೆ ಕೊಟ್ಟಿದೆ. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಕಮೆಂಟ್ಗಳನ್ನು ಇನ್ಬಾಕ್ಸ್ನಲ್ಲಿ ತಿಳಿಸಿ. ಯಾವ ರೀತಿಯ ಮಾಹಿತಿ ನಿಮಗೆ ಬೇಕಾಗಿದೆ ಅನ್ನುವ ಒಂದು ಸಜೆಷನ್ ಕೂಡ ತಾವು ಕೇಳ್ಬೋದು. ತಜ್ಞರ ನೆರವಿನೊಂದಿಗೆ ನಾವು ಅದಕ್ಕೆ ಪ್ರಯತ್ನವನ್ನು ಮಾಡಲಿಕ್ಕಿದ್ದೀವಿ. ವಂದನೆಗಳು.